ನಮಸ್ಕಾರ, Zee Kannada Newsಗೆ ಸ್ವಾಗತ. ನಾನು ವಿಶ್ವನಾಥ್ ಹರಿಹರ. ವೀಕೆಂಡ್ ಮೋಜಿನಲ್ಲಿದ್ದವರಿಗೆ ಅರ್ಧ ಗಂಟೆ ಯಮ ದರ್ಶನವಾಗಿದೆ. ನದಿಯ ಬಂಡೆ ಮೇಲೆ ಕುಳಿತಿದ್ದಾಗ ನೀರಿನ ಹರಿವು ಇದ್ದಕ್ಕಿದ್ದಂತೆ ಹೆಚ್ಚಳವಾಗಿಬಿಟ್ಟಿದೆ. ಕೊಳ್ಳೇಗಾಲದ ಕಾವೇರಿ ನದಿಯಲ್ಲಿ ಸಿಲುಕಿದಂತಹ ಐವರು ಪ್ರವಾಸಿಗರನ್ನ ರಕ್ಷಣೆ ಮಾಡಲಾಗಿದೆ. ವೀಕೆಂಡ್ ಪ್ರವಾಸಕ್ಕೆ ಬೆಂಗಳೂರು ನಗರದ ನಿವಾಸಿಗಳು ಅಲ್ಲಿಗೆ ತೆರಳಿರ್ತಾರೆ. ಮುನ್ಸೂಚನೆ ಅರಿತು ತೆಪ್ಪ ನಡೆಸುವಂತಹ ತಂಡದಿಂದ ಈ ಐವರು ಏನ್ ಸಿಲುಕೊಂಡಿದ್ರಲ್ಲ ನದಿಯಲ್ಲಿ, ಅವರನ್ನ ರಕ್ಷಣೆ ಮಾಡಲಾಗಿದೆ. ಕೊಳ್ಳೇಗಾಲದ ಶಿವನ ಸಮುದ್ರ ಕಾವೇರಿ ನದಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ವೀಕೆಂಡ್ ಪ್ರವಾಸಕ್ಕೆ ಬೆಂಗಳೂರಿನ ಜೆ ಪಿ ನಗರ ನಿವಾಸಿಗಳು ತೆರಳಿರ್ತಾರೆ. ಇನ್ನು ವಿದ್ಯುತ್ ಉತ್ಪಾದನಾ ಕೇಂದ್ರದಿಂದ ನೀರು ಬಿಟ್ಟಂತಹ ಹಿನ್ನೆಲೆಯಲ್ಲಿ ಕುಟುಂಬ ಐದು ಜನ ಸಿಲುಕೊಂಡಿದ್ರು, ಬಂಡೆ ಮೇಲೆ ಕುಳಿತುಕೊಂಡಿದ್ರು. ಅರ್ಧ ಗಂಟೆಗೂ ಹೆಚ್ಚು ಕಾಲ ಆ ಬಂಡೆ ಮೇಲೇನೆ ಕೂತ್ಕೊಂಡಿರ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಶಿವನ ಸಮುದ್ರದ ಕಾವೇರಿ ನದಿಗೆ ಹೋದವರು ಶಿವನ ಪಾದ ಸೇರ್ತಾ ಇದ್ರು. ಅಪಾಯದ ಮುನ್ಸೂಚನೆಯನ್ನ ಅರಿತು ಮಗು, ಇಬ್ಬರು ಮಹಿಳೆಯರು ಸೇರಿ ಐವರನ್ನ ಈ ತೆಪ್ಪ ನಡೆಸುವ ತಂಡ ರಕ್ಷಣೆ ಮಾಡಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇವರ ಒಂದು ಏನು ಮುಂದಾಲೋಚನೆ ಏನಿದೆ, ಇವರ ಚಾಕಚಕ್ಯತೆ ಏನಿದೆ, ಅದಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಲೇಬೇಕು. ಯಾಕಂತಂದ್ರೆ ಸ್ವಲ್ಪ ಯಾಮಾರಿದ್ರು ಇಡೀ ಕುಟುಂಬ ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇತ್ತು. ಅರ್ಧ ಗಂಟೆಗಳ ಕಾಲ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಕಾಲ ಕಳೆಯುವಂತಹ ಪರಿಸ್ಥಿತಿ. ಇನ್ನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಮಕ್ಕಳನ್ನ ಎತ್ಕೊಂಡೇ ನಿಂತಿದ್ದಾರೆ ಕುಟುಂಬಸ್ಥರು. ಇನ್ನು ಇಬ್ಬರು ಮಹಿಳೆಯರಿರ್ತಾರೆ, ಮಗು ಕೂಡ ಇರುತ್ತೆ ಅಲ್ಲಿ. ಆ ಮಗುವನ್ನು ಕೂಡ ರಕ್ಷಣೆ ಮಾಡಲಾಗಿದೆ. ಸದ್ಯಕ್ಕೆ ಐದು ಜನ ತಮ್ಮ ಪ್ರಾಣವನ್ನ ಉಳಿಸ್ಕೊಂಡಿದ್ದಾರೆ. ಅಪ್ಪ ಹೇಗಾದ್ರೂ ಮಾಡಿ ನಮ್ಮ ಪ್ರಾಣವನ್ನ ಕಾಪಾಡಿದ್ರಲ್ಲ ಅನ್ನೋ ಒಂದು ನಿಟ್ಟುಸಿರನ್ನ ಇವರು ಬಿಟ್ಟಿರುವಂಥದ್ದು. ತೋರಿಸ್ತಾ ಇದ್ದಾರೆ ಯಾವ ರೀತಿ ಹರಿದು ಬಂತು ಅಂತ ನೀರು. ತಕ್ಷಣಕ್ಕೆ ಅಲ್ಲೇ ತೆಪ್ಪ ಸಾಗಿಸೋರು ಏನಿದ್ರಲ್ಲ ಅವರ ಒಂದು ಸಮಯ ಪ್ರಜ್ಞೆಯಿಂದ ಐದು ಜೀವಗಳು ಉಳ್ಕೊಂಡಿದೆ ಇವತ್ತು. ಯಾವ ಟೈಮಲ್ಲಿ ಬೇಕಾದ್ರೂ ಕೂಡ, ಇದು ಮಳೆಗಾಲ, ಯಾವ ಟೈಮಲ್ಲಿ ಬೇಕಾದ್ರೂ ಕೂಡ ನದಿ ಭಾಗದಲ್ಲಿ ನೀರು ಹೆಚ್ಚಾಗಬಹುದು. ಹೀಗಾಗಿ ನದಿ ದಡದಲ್ಲೇ ನಿಂತ್ಕೊಂಡು ಎಂಜಾಯ್ ಮಾಡಬೇಕು ಪ್ರವಾಸಿಗರು. ಅದನ್ನು ಬಿಟ್ಟು ನದಿ ಒಳಗಡೆ ಹೋಗಿ ಬಂಡೆಕಲ್ ಮೇಲೆ ಹೋಗಿ ಕೂರೋದು, ಅಲ್ಲಿ ಸೆಲ್ಫಿ ತಕ್ಕೊಳ್ಳೋದು, ಅಪಾಯವನ್ನ ಮೈ ಮೇಲೆ ಎಳೆದುಕೊಳ್ಳುವಂತಹ ಕೆಲಸವನ್ನ ಈ ಐದು ಜನ ಮಾಡಿಕೊಂಡ್ರು. ಆದರೆ ಈ ಕೊಳ್ಳೇಗಾಲದ ಶಿವನ ಸಮುದ್ರ ಕಾವೇರಿ ನದಿಯಲ್ಲಿ ಏನು ತೆಪ್ಪ ಓಡಿಸ್ತಾರಲ್ಲ ಅವರು ಸದ್ಯಕ್ಕೆ ಈ ಐದು ಜನರನ್ನ ಉಳಿಸಿರುವಂಥದ್ದು.
ಸಾಯಂಕಾಲ ತೋರಿಸ್ತೀನಿ ನೋಡೋಣ, ತೋರಿಸ್ತೀನಿ ಸರಿ.
ಹೋಮ್ ಗಾರ್ಡನ್ ಮೇಲೆ ಬೆಳ್ಳುಳ್ಳಿ ಹಾಕ್ಬೇಕು.
ಏಳು ಗಂಟೆಗೆ ಬರ್ಬೇಕು ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.